ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಆ, ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಳೋಣ. ಅದರಲ್ಲೂ ವಿಶೇಷವಾಗಿ ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಜನರಲ್ಲಿ ಗೊಂದಲ ಇದೆ. ಈಗ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರ ಪುಸ್ತಕವನ್ನು ಓದಬೇಕಾ ಅಥವಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪಠ್ಯಪುಸ್ತಕವನ್ನು ಓದಬೇಕಾ ಅಂತ ಬಹಳಷ್ಟು ಜನ ವಾಟ್ಸಪ್ಪಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ. ಸೊ ಎಲ್ರಿಗೂ ಉಪಯುಕ್ತ ಆಗಲಿ ಅಂತ ಈ ಒಂದು ಸೆಷನ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಹೇಳೋದೇನು ಅಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಪಠ್ಯಪುಸ್ತಕವನ್ನು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರಿಷ್ಕೃತ ಪಠ್ಯಪುಸ್ತಕವನ್ನು ನೀವು ಟ್ಯಾಲಿ ಮಾಡಿ ನೋಡಿ. ಅಲ್ಲಿ ಹೇಳಿಕೊಳ್ಳುವಷ್ಟು ಚೇಂಜಸ್ ಏನೂ ಇಲ್ಲ, ಆಲ್ಮೋಸ್ಟ್ ಸೇಮ್ ಇದೆ. ಓಕೆ, ಸೊ ಪಾಠದ ಹೆಸರುಗಳಲ್ಲಿ ಏನಾದ್ರು ಅಲ್ಪ ಸ್ವಲ್ಪ ಬದಲಾವಣೆ ಆಗಿರ್ಬೋದು, ಆದರೆ ಪಾಠ ಮಾತ್ರ ಅದೇ ಇದೆ. ಸೊ ಒಂದು ಸರ್ತಿ ಪಿ ಡಿ ಎಫನ್ನು ನೋಡ್ಕೊಳ್ಳಿ, ಟೆಲಿಗ್ರಾಮಲ್ಲಿ ಹಾಕಿದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ನಿಮ್ಮ ಹತ್ರ ಇರುವಂಥ ಎರಡು ಸಾವಿರದ ಇಪ್ಪತ್ತ್ಮೂರರ ಪಠ್ಯಪುಸ್ತಕವನ್ನು ಟ್ಯಾಲಿ ಮಾಡಿ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ಅಂತಹ ಬದಲಾವಣೆಗಳೇನೂ ಇಲ್ಲ, ನಾವು ಎರಡು ಸಾವಿರದ ಇಪ್ಪತ್ತ್ಮೂರರ ಪಠ್ಯಪುಸ್ತಕವನ್ನೇ ಓದ್ಬೋದು ಅಂತ. ಓಕೆ, ಸೊ ಈಗ ಯಾರೂ ಕೂಡ ಆತಂಕ ಆತಂಕಕ್ಕೆ ಒಳಗಾಗದೆ ಆರಾಮಾಗಿ ಈಗ ನೀವೇನು ಓದ್ತಿದ್ರೋ ಅದನ್ನೇ ಕಂಟಿನ್ಯೂ ಮಾಡಿ ಒಳ್ಳೆಯ ಅಂಕಗಳನ್ನು ಪಡ್ಕೊಳ್ಬೋದು. ಓಕೆ, ಮತ್ತು ನಿಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪಠ್ಯಪುಸ್ತಕ ಎಲ್ಲೂ ಕೂಡ ಸಿಗೋದಿಲ್ಲ. ಯಾಕಂದರೆ ಈಗ ಆಯಾ ಶಾಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೋ ಅವರಿಗೆ ಅನುಗುಣವಾಗಿ ಪುಸ್ತಕಗಳನ್ನು ತರಿಸಿರ್ತಾರೆ. ಅದರಲ್ಲೂ ಇನ್ನೂ ಕೆಲವೊಂದಿಷ್ಟು ಪುಸ್ತಕಗಳು ಬಂದೇ ಇಲ್ಲ. ಸೊ ಆದ್ದರಿಂದ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪುಸ್ತಕದ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಬೇಡಿ. ಈಗ ನಿಮ್ಮ ಹತ್ರ ಇರುವ ಪುಸ್ತಕವನ್ನೇ ಓದಿ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಪಠ್ಯಪುಸ್ತಕವನ್ನು ನೀವು ಅಭ್ಯಾಸ ಮಾಡಿ. ಮತ್ತು ನೆಕ್ಸ್ಟ್ ಟಿ ಇ ಟಿಗೆ ಅಥವಾ ಎಚ್ ಎಸ್ ಟಿ ಆರ್ ಮತ್ತು ಜಿ ಪಿ ಎಸ್ ಟಿ ಆರಿಗೆ ನೀವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪುಸ್ತಕದಲ್ಲಿ ಏನು ಅಲ್ಪ ಸ್ವಲ್ಪ ಬದಲಾವಣೆ ಆಗಿದೆ ಅದನ್ನು ಸ್ವಲ್ಪ ಗಮನ ಕೊಟ್ಟು ಓದ್ಕೊಂಡ್ರೆ ಸಾಕಾಗುತ್ತೆ. ಓಕೆ, ಸೊ ಇದು ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ ನೀವು ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರ ಆಗಿತ್ತು. ಓಕೆ, ಸೊ ಈಗ ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೊಂದು ಅಂಶ ಏನು ಅಂದರೆ, ಈಗ ಟಿ ಇ ಟಿ ಸಿಲೆಬಸ್ ಏನೋ ಬಹಳಷ್ಟು ಚೇಂಜಸ್ ಆಗಿದೆ ಅಂತ ಈಗಲೂ ಕೂಡ ನನಗೆ ಮೆಸೇಜ್ಗಳನ್ನು ಹಾಕ್ತಾನೆ ಇರ್ತೀರಿ. ಕನ್ನಡ, ಇಂಗ್ಲೀಷ್ ಮತ್ತು ಸೋಷಿಯಲಲ್ಲಿ ಏನೂ ಚೇಂಜಸ್ ಆಗಿಲ್ಲ, ಆ್ಯಸ್ it is ಇದೆ. ಸೈಕಾಲಜಿ ಪಾಠದ ಹೆಸರುಗಳನ್ನು ಬದಲಾವಣೆ ಮಾಡಿದ್ದಾರೆ. ಈಗ ನಾವು ಆಲ್ರೆಡಿ ಓದಿರುವಂತಹ ಪಾಠದ ಹೆಸರುಗಳೇ. ನೀವು ಸಿಲೆಬಸ್ ನೋಡಿದರೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಇಪ್ಪತ್ತ್ನಾಲ್ಕೇ ಈಸಿ ಅಂತ ಅನಿಸುತ್ತೆ. ಯಾಕಂದರೆ ಅಲ್ಲಿ ಕೇಳಿರುವ ಎಲ್ಲ ಲೆಸನ್ಸ್ಗಳನ್ನು ನಾವು ಓದಿರ್ತೀವಿ. ಈಗ ಬಾಲ್ಯಾವಸ್ಥೆ ಓದಿರ್ತೀವಿ, ತಾರುಣ್ಯಾವಸ್ಥೆ ಓದಿರ್ತೀವಿ, ವೈಯಕ್ತಿಕ ಭಿನ್ನತೆಗಳನ್ನು ಓದಿರ್ತೀವಿ, ಸಮನ್ವಯ ಶಿಕ್ಷಣದ ಕುರಿತಾಗಿ ಓದಿರ್ತೀವಿ, ಅನಂತರ ಮಾನಸಿಕ ಆರೋಗ್ಯದ ಕುರಿತಾಗಿ ಪಾಠ ಇದೆ, ಆಮೇಲೆ ವ್ಯಕ್ತಿತ್ವದ ಕುರಿತಾಗಿದೆ, ಕಲಿಕೆಯ ಕುರಿತಾಗಿದೆ, ಬುದ್ಧಿಶಕ್ತಿ, ಇದೆಲ್ಲ ನಾವು ಓದಿರುವಂತಹ ಅಧ್ಯಾಯಗಳೇ. ಇದನ್ನೇ ಒಂದು ಲಿಸ್ಟ್ ಮಾಡಿ ಕೊಟ್ಟಿದ್ದಾರೆ ಅಷ್ಟೇ. ಓಕೆ, ಸೊ ಇಲ್ಲಿ ಸೈಕಾಲಜಿ ಹೋದ ವರ್ಷದಕ್ಕಿಂತ ಸಿಲೆಬಸ್ ಈ ವರ್ಷ ನಮಗೆ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವೆಲ್ಲ ಅಧ್ಯಾಯಗಳು ನಮಗೆ ವಾಮದೇವಪ್ಪ ಪುಸ್ತಕದಲ್ಲಿ, ವಾಮದೇವಪ್ಪ ಸರ್ ಪುಸ್ತಕದಲ್ಲಿ ಸಿಗುತ್ತೆ. ಸೊ ಅದಿಷ್ಟನ್ನು ಅಭ್ಯಾಸ ಮಾಡಿಕೊಂಡ್ರು ಕೂಡ ಸಾಕಾಗುತ್ತೆ. ಓಕೆ, ಸಿಲೆಬಸ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ. ಸಿಲೆಬಸ್ ವೈಸ್ ನಮಗೆ ಪ್ರಶ್ನೆ ಪತ್ರಿಕೆ ಬರೋದಿಲ್ಲ. ಆದಷ್ಟು ಕ್ವಶನ್ ಪೇಪರನ್ನು ರೆಫರ್ ಮಾಡಿಕೊಂಡು ಯಾವ ರೀತಿ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನೋದನ್ನು ಆಧಾರವಾಗಿಟ್ಕೊಂಡು ಅಭ್ಯಾಸ ಮಾಡಿ ಒಳ್ಳೆಯ ಅಂಕಗಳನ್ನು ಪಡ್ಕೊಳ್ತೀರಿ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಓಕೆ, ಸೊ ಈಗ ಸಮಾಜ ವಿಜ್ಞಾನ ಮಾದರಿ ಪ್ರಶ್ನೆಗಳನ್ನು ನೋಡ್ತಾ ಇದ್ವಿ. ಅದರಲ್ಲಿ ಭಾಗ ಒಂದು ಮತ್ತು ಭಾಗ ಎರಡು ಆಗಿದೆ. ಇವತ್ತು ಭಾಗ ಮೂರು. ಭಾಗ ಮೂರರಲ್ಲಿ ಪ್ರಮುಖ ಇಪ್ಪತ್ತು ಪ್ರಶ್ನೆಗಳಿದೆ, ಅದನ್ನು ಒಂದ್ಸರ್ತಿ ನೋಡ್ಕೊಂಡು ಬಿಡೋಣ. ಕ್ವಿಕ್ಕಾಗಿ ನಿಮಗೆ ಒಂದು ರಿವಿಷನ್ ಆದಂಗೆ ಆಗುತ್ತೆ. ಓಕೆ, ಸೊ ಈಗ ಮೊದಲನೆಯ ಪ್ರಶ್ನೆ, ಮ್ಯಾಕ್ಡೊನೆಲ್ ಮತ್ತು ಮಸ್ಗ್ರೇವ್ ಸರಣಿಗಳಿರುವುದು ಎಲ್ಲಿ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಸ್ಟ್ರೇಲಿಯಾ. ಓಕೆ, ಮ್ಯಾಕ್ಡೊನೆಲ್ ಮತ್ತು ಮಸ್ಗ್ರೇವ್ ಸರಣಿ ಇರುವುದು ಎಲ್ಲಿ ಅಂದರೆ ಆಸ್ಟ್ರೇಲಿಯಾದಲ್ಲಿ ಇದೆ. ನೆಕ್ಸ್ಟು, ಲಾಬ್ರಡಾರ್ ಪ್ರಸ್ಥಭೂಮಿಯನ್ನು ಅಪಲೇಷಿಯನ್ ಶ್ರೇಣಿಗಳಿಂದ ಪ್ರತ್ಯೇಕಿಸುವಂತಹ ಕಣಿವೆ ಯಾವುದು ಅಂದರೆ ಸೆಂಟ್ ಲಾರೆನ್ಸ್ ಕಣಿವೆ. ಈ ಸೆಂಟ್ ಲಾರೆನ್ಸ್ ಕಣಿವೆ ಲಾಬ್ರಡಾರ್ ಪ್ರಸ್ಥಭೂಮಿಯನ್ನು ಅಪಲೇಷಿಯನ್ ಶ್ರೇಣಿಗಳಿಂದ ಪ್ರತ್ಯೇಕಿಸುವಂತಹ ಕಣಿವೆಯಾಗಿದೆ. ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ಉತ್ತರ ಅಮೆರಿಕಾದ ಚಿನ್ನದ ಗಣಿಗಳ ಪ್ರಮುಖ ಪ್ರದೇಶಗಳಿರುವುದು ಎಲ್ಲಿ ಅಂತ ಅಂದರೆ ಕ್ಯಾಲಿಫೋರ್ನಿಯಾ ಮತ್ತು ಯುಕಾಟನ್ ಅನ್ನುವಲ್ಲಿ ಉತ್ತರ ಅಮೆರಿಕದ ಚಿನ್ನದ ಗಣಿಗಳನ್ನು ನಾವು ನೋಡ್ಬೋದು. ನೆಕ್ಸ್ಟು ನಾಲ್ಕನೆಯ ಪ್ರಶ್ನೆ, ಕರ್ನಾಟಕದ ಕೆ ಜಿ ಎಫ್ನ ಚಾಂಪಿಯನ್ ರೀಫ್ ಗಣಿಯ ಆಳ ಎಷ್ಟು ಅಂದರೆ ಒಂದು ಪಾಯಿಂಟ್ ಐದು ಕಿಲೋಮೀಟರಷ್ಟು ಆಳವಾಗಿದೆ. ನೆಕ್ಸ್ಟು ಐದನೆಯ ಪ್ರಶ್ನೆ, ಕೊನೆಯ ಅಹೋಮ್ ಮೊಘಲ್ ಯುದ್ಧ ಸಂದರ್ಭದಲ್ಲಿ ಅಹೋಮ್ ರಾಜ್ಯದ ರಾಜನಾಗಿದ್ದವನು ಯಾರು ಅಂದರೆ ಗದಾಧರ್ ಸಿಂಗ್. ಓಕೆ, ಸೊ ಈತ ಅಹೋಮ್ ಮೊಘಲ್ ಯುದ್ಧದ ಸಂದರ್ಭದಲ್ಲಿ ಅಹೋಮ್ ರಾಜ್ಯದ ರಾಜನಾಗಿರ್ತಾನೆ. ನೆಕ್ಸ್ಟ್ ಆರನೆಯ ಪ್ರಶ್ನೆ, ರಜಪೂತ್ ಪತ್ನಿಯರಿಗೆ ಅರಮನೆಯಲ್ಲಿಯೇ ದೇವತಾ ಆರಾಧನೆಯನ್ನು ಆಚರಿಸಲು ಅನುಮತಿ ನೀಡಿದ ಮೊಘಲ್ ದೊರೆ ಯಾರು ಅಂದರೆ ಅಕ್ಬರ್. ಓಕೆ, ಅಕ್ಬರ್ ಮಹಾಶಯ ರಜಪೂತ್ ಪತ್ನಿಯರಿಗೆ ತನ್ನ ಒಂದು ಆಸ್ಥಾನದಲ್ಲಿ ಅಂದರೆ ಅರಮನೆಯಲ್ಲಿಯೇ ದೇವರ ಆರಾಧನೆಯನ್ನು ಮಾಡಲಿಕ್ಕೆ ಅನ್ ಒಂದು ಅವಕಾಶವನ್ನು ಅನುಮತಿಯನ್ನು ಮಾಡಿಕೊಟ್ಟಿರ್ತಾನೆ. ನೆಕ್ಸ್ಟು ಏಳನೆಯ ಪ್ರಶ್ನೆ, ಪ್ರಾಯಶಃ ಭೂಭಾಗದಿಂದ ಸುತ್ತುವರಿಯಲ್ಪಟ್ಟ ಅರ್ಧವೃತ್ತಾಕಾರದ ಸಮುದ್ರ ಭಾಗವಿದು ಅಂದರೆ ಸೊ ಅದು ಯಾವುದು ಅಂದರೆ ಕೊಲ್ಲಿ. ಓಕೆ, ಸೊ ಕೊಲ್ಲಿ ಇದು ಪ್ರಾಯಶಃ ಭೂಭಾಗದಿಂದ ಸುತ್ತುವರಿಯಲ್ಪಟ್ಟ ಅರ್ಧವೃತ್ತಾಕಾರದ ಒಂದು ಸಮುದ್ರದ ಭಾಗವಾಗಿರುತ್ತೆ. ನೆಕ್ಸ್ಟು ಎಂಟನೆಯ ಪ್ರಶ್ನೆ, ಗಜ್ನಿಯಲ್ಲಿ ಸ್ವತಂತ್ರ ರಾಜ್ಯವನ್ನು ಸ್ಥಾಪಿಸಿದ ತುರ್ಕಿ ಗುಲಾಮ ಯಾರು ಅಂದರೆ ಅಲಪ್ತಗಿನ್. ನೆಕ್ಸ್ಟು ಒಂಬತ್ತನೆಯ ಪ್ರಶ್ನೆ, ಅಗುಲಾಸ್ ಈ ರೀತಿಯ ಮುಖ್ಯ ಪ್ರವಾಹಕ್ಕೆ ಉದಾಹರಣೆಯಾಗಿದೆ. ಯಾವ ರೀತಿಯ ಪ್ರವಾಹಕ್ಕೆ ಉದಾಹರಣೆಯಾಗಿದೆ ಅಂದರೆ ದಕ್ಷಿಣ ಹಿಂದೂ ಮಹಾಸಾಗರ ಪ್ರವಾಹಕ್ಕೆ ಈ ಅಗುಲಾಸ್ ಕಾರಣವಾಗುತ್ತೆ. ಓಕೆ, ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ಕಾರ್ಕೋಟ ಸಾಮ್ರಾಜ್ಯದಲ್ಲಿ ಲಲಿತಾದಿತ್ಯನ ಆಸ್ಥಾನ ಕವಿಯಾಗಿದ್ದವನು ಯಾರು ಅಂದರೆ ಕಲ್ಹಣ. ನೆಕ್ಸ್ಟು ಹನ್ನೊಂದನೆಯ ಪ್ರಶ್ನೆ, ಜಲಪಾತ, ಕುಂಭಕಳಿ ಮುಂತಾದ ಭೂಸ್ವರೂಪಗಳು ಇದರಿಂದಾಗುತ್ತದೆ. ಸೊ ಇದು ಮೇಲ್ಕಣಿವೆ ಪಾತ್ರದಿಂದ ಆಗುವಂಥದ್ದು. ಏಟ್ತ್ ಜಿಯೋಗ್ರಫಿ ಬಹಳ ಮುಖ್ಯವಾದಂತಹ ಒಂದು ಅಂಶವಾಗುತ್ತೆ. ನಿಮಗೆ ಟಿ ಇ ಟಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ನೀವು ಗಳಿಸಬೇಕು ಅಂದರೆ ಏಟ್ತ್ ಜಿಯೋಗ್ರಫಿ ಕಂಪ್ಲೀಟ್ ಮಾಡಿ, ಮತ್ತು ಖಂಡಗಳ ಕುರಿತಾಗಿ ಪ್ರಶ್ನೆಗಳಿದ್ದೇ ಇರುತ್ತೆ. ಸೊ ಅದನ್ನು ಕೂಡ ಕವರ್ ಮಾಡಿಕೊಡಿ. ನೆಕ್ಸ್ಟ್ ಹನ್ನೆರಡನೆಯ ಪ್ರಶ್ನೆ, ಸ್ವಾಮಿ ವಿವೇಕಾನಂದರು ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಲು ಸಹಾಯ ಮಾಡಿದ ಮೈಸೂರಿನ ಒಡೆಯರು ಯಾರು ಅಂದರೆ ಹತ್ತನೇ ಜಯಚಾಮರಾಜ್ ಹತ್ತನೆಯ ಚಾಮರಾಜೇಂದ್ರ ಒಡೆಯರು. ಓಕೆ, ಹತ್ತನೆಯ ಚಾಮರಾಜ ರಾಜೇಂದ್ರ ಒಡೆಯರ ಒಂದು ಸಹಾಯದಿಂದ ಸ್ವಾಮಿ ವಿವೇಕಾನಂದರು ಸ್ವಾಮಿ ವಿವೇಕಾನಂದರು ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಲಿಕ್ಕೆ ಒಂದು ಅವಕಾಶ ಸಿಕ್ಕಂಗಾಗುತ್ತೆ. ನೆಕ್ಸ್ಟು ಹದಿಮೂರನೆಯ ಪ್ರಶ್ನೆ, ಪ್ರಪಂಚದ ಅತಿ ಆಳವಾಗಿರುವಂತಹ ಸ್ಥಳ ಯಾವುದು ಅಂದರೆ ಚಾಲೆಂಜರ್ ತಗ್ಗು. ಹದಿನಾಲ್ಕನೆಯ ಪ್ರಶ್ನೆ, ವೈದಿಕ ಮಾರ್ಗ ಸ್ಥಾಪನಾಚಾರ್ಯ ಎಂಬ ಬಿರುದನ್ನು ಹೊಂದಿದ ವಿಜಯನಗರದ ಅರಸ ಯಾರು ಅಂದರೆ ಎರಡನೆಯ ಹರಿಹರ. ಎರಡನೆಯ ಹರಿಹರನಿಗೆ ಇದ್ದಂತಹ ಬಿರುದು ವೈದಿಕ ಮಾರ್ಗ ಸ್ಥಾಪನಾಚಾರ್ಯ. ನೆಕ್ಸ್ಟ್ ಹದಿನೈದನೆಯ ಪ್ರಶ್ನೆ, ಶಹಜಾನ್ ಹಸ್ ಸಾರಿ ಶಹಜಾನ್ ಸಾವಿರದ ಆರುನೂರ ಮೂವತ್ತಾರರಲ್ಲಿ ಪೋರ್ಚುಗೀಸರನ್ನು ಸೋಲಿಸಿ ಯಾವ ನಗರವನ್ನು ವಶಪಡಿಸ್ಕೊಳ್ತಾನೆ ಅಂತ ಅಂದರೆ ಅಹಮದ್ ನಗರವನ್ನು ವಶಪಡಿಸ್ಕೊಳ್ತಾನೆ. ನೆಕ್ಸ್ಟು ಹದಿನಾರನೆಯ ಪ್ರಶ್ನೆ, ಪನಾಮಾ ಜಲಸಂಧಿಯ ಬಳಿ ಬೆಟ್ಟವೊಂದನ್ನು ಏರಿ ಪಶ್ಚಿಮಕ್ಕೆ ವಿಶಾಲ ಸಾಗರ ಕಂಡುಹಿಡಿದವರು ಯಾರು ಅಂದರೆ ಬಲ್ಬೋವಾ. ಓಕೆ, ಪನಾಮಾ ಜಲಸಂಧಿಯ ಬಳಿ ಬೆಟ್ಟವೊಂದನ್ನು ಏರಿ ಪಶ್ಚಿಮಕ್ಕೆ ವಿಶಾಲ ಸಾಗರ ಕಂಡುಹಿಡಿದಂತಹ ವ್ಯಕ್ತಿ ಯಾರು ಅಂದರೆ ಬಲ್ಬೋವಾ. ಹದಿನೇಳನೇ ಪ್ರಶ್ನೆ, ಜೇಮ್ಸ್ ವ್ಯಾಟ್ನ ಹಬೆ ಯಂತ್ರವನ್ನು ರೈಲು ಬಂಡಿಗೆ ಜೋಡಿಸಿ ರಸ್ತೆಯ ಮೇಲೆ ಚಲಿಸುವಂತೆ ಮಾಡಿದವನು ಯಾರು ಅಂದರೆ ರಿಚರ್ಡ್ ಟ್ರೆವಿಥಿಕ್. ಓಕೆ, ಈತ ಜೇಮ್ಸ್ ವ್ಯಾಟ್ನ ಒಂದು ಹಬೆ ಯಂತ್ರವನ್ನು ರೈಲು ಬಂಡಿಗೆ ಜೋಡಿಸಿ ಅದನ್ನು ರಸ್ತೆಯ ಮೇಲೆ ಚಲಿಸುವಂತಹ ಚಲಿಸುವಂತೆ ಮಾಡ್ತಾನೆ. ನೆಕ್ಸ್ಟ್ ಹದಿನೆಂಟನೆಯ ಪ್ರಶ್ನೆ, ಭಾರತ ಸರ್ಕಾರವು ಸಮಾನ ವೇತನ ಕಾಯ್ದೆಯನ್ನು ಜಾರಿಗೆ ತಂದಂತಹ ವರ್ಷ ಯಾವುದು ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತಾರು. ಹತ್ತೊಂಬತ್ತನೆಯ ಪ್ರಶ್ನೆ, ಕರ್ನಾಟಕದಲ್ಲಿರುವ ಅತಿ ಸುಂದರವಾದ ಬಂದರು ಎಂದು ಪ್ರಸಿದ್ಧವಾಗಿರುವಂತಹ ಬಂದರು ಯಾವುದು ಅಂದರೆ ಕಾರವಾರ ಬಂದರು. ಸೊ ಈ ಕಾರವಾರ ಬಂದರು ಕರ್ನಾಟಕದಲ್ಲಿಯೇ ಅತ್ಯಂತ ಸುಂದರವಾದಂತಹ ಬಂದರಾಗಿದೆ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇವರ ತತ್ವಗಳಿಂದ ಪ್ರಭಾವಿತಗೊಂಡಿದ್ದರು. ಇದಕ್ಕೆ ಸರಿಯಾದ ಉತ್ತರ ಜ್ಯೋತಿಬಾ ಫುಲೆ. ಓಕೆ, ಜ್ಯೋತಿಬಾ ಫುಲೆ ಇವರ ತತ್ವಗಳಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರಭಾವಿತರಾಗಿರ್ತಾರೆ. ಸೊ ಇದಿಷ್ಟು ಪ್ರಮುಖವಾದಂತಹ ಇಪ್ಪತ್ತು ಪ್ರಶ್ನೆಗಳು. ಇದನ್ನು ಮತ್ತೊಮ್ಮೆ ನೀವು ರಿವಿಷನ್ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲ ಪ್ರಶ್ನೆಗಳು ಕೂಡ ಇಂಪಾರ್ಟೆಂಟ್ ಆಗಿದೆ. ಜಿಯೋಗ್ರಫಿನೂ ಇದೆ, ಜೊತೆಗೆ ನಿಮಗೆ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಕೂಡ ಕ್ವೆಶನ್ಸ್ಗಳನ್ನು ಆ್ಯಡ್ ಮಾಡಿ ಕೊಡಲಾಗಿದೆ. ಓಕೆ, ಸೊ ಈಗ ನಿಮಗೆ ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಮತ್ತು ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಇರುವಂತಹ ಎಲ್ಲ ಡೌಟ್ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಯಾವುದೇ ಆತಂಕ ಇಲ್ಲದೆ ನೀವು ಆರಾಮಾಗಿ ಅಭ್ಯಾಸವನ್ನು ಮಾಡಿ. ನೀವು ಎಷ್ಟು ಶಾಂತವಾಗಿ ಮನಸ್ಸನ್ನ ಇಟ್ಕೊಂಡು ಅಭ್ಯಾಸ ಮಾಡ್ತೀರೋ ಅಷ್ಟು ಒಳ್ಳೆಯ ಅಂಕಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.